ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರಂತಿಗೆ ಅನ್ಕೋತೀನಿ. ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡಕತ್ತೀವಿ. ಸೊ ಫ್ರೆಂಡ್ಸ, ವಿಡಿಯೋನ ಸ್ಕಿಪ್ ಮಾಡಾರ್ದ ಪೂರ್ತಿ ನೋಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಮತ್ತು ಎಲ್ಲ ಒಗ್ಯಾಣ ಬಂಡೆ ಎಲ್ಲ ಒಗ್ದು ನೋಡ್ರಿ. ಜೀನ್ಸ್ ಪ್ಯಾಂಟ್ಗಳು ಇದ್ದು ಎಷ್ಟೊಂದ. ಸೊ ನೀನು ಅಷ್ಟೊಂದು ಬಿಸಿಲು ಇದ್ದಿದ್ದಿಲ್ಲ, ಇವತ್ತು ಖಡಕ್ ಬಿಸಿಲು ಬಿದ್ದೈತ್ರಿ. ಅದಕ್ಕಂತೇಳಿ 5 ಜೀನ್ಸ್ ಪ್ಯಾಂಟ ಮತ್ತು ಡೈಲಿ ಅರಿಬಿ ಜೊತೆಗೆ ಪಿಲ್ಲೋನ್ ಟವಲ್ ಅದು ಒಗೆದು ಹಾಕಿ ನೋಡ್ರಿ ಫ್ರೆಂಡ್ಸ. ಮತ್ತು ಆ ಕಡೆ ಬೆಡ್ಶೀಟ್ ಅದು ಒಗೆದು ಹಾಕಿನಿ, ಮಾಮೂಲಿ ಹಾಸಿಗೆನೂ ಕೂಡ ಆ ಕಡೆ ಒಣಗಿ ಹಾಕಿ ನೋಡ್ರಿ. ಒಗ್ಗಣ ಬಾಂಡೆ ಎಲ್ಲನೂ ಒತ್ತಟೆ ಮಾಡಿ ಮೈ ತಗೊಂಡೆ ನೋಡ್ರಿ. ತಲೆ ಸ್ನಾನ ಮಾಡಿದೆ. ಯಾಕೆ ಒಂಚೂರು ಹೊಟ್ಟೆ ಮುರಿದಂಗೆ ಅಂತ ಅನ್ಸಕತ್ತೈತಿ, ಕೈಕಾಲು ನೋವು, ಸೊಂಟ ನೋವು ಎಲ್ಲ ಥರ ಆಗೈತಿ, ಒಂಥರ ಸುಸ್ತದಂಗೆ ಆಕತ್ತೈತಿ ರೀ ಫ್ರೆಂಡ್ಸ್ ಇವತ್ತು. ಹಾಗಾಗಿ ಒಂಚೂರು ಅನ್ನ ಉಳ್ದಿತ್ತು ನಿನ್ನೆ ನೈಟ್ದು. ಸೊ ಹಾಗೆ ಕಡಿಗಿಟ್ಟಿದ್ನೆ, ಅದು ಅಳಸಿಲ್ಲ, ಚಲೋನೇ ಐತಿ. ಹಾಗಾಗಿ ಸೊ ಅದನ್ನು ಅನ್ನ ಹಾಕಿ ಇವತ್ತು ಅಂದ್ರೆ ಹೊಟ್ಟೆ ತುಂಬಂಗೆ ಒಂದು ರೆಸಿಪಿ ಮಾಡಾಕತ್ತೀನಿ. ಆಲ್ಮೋಸ್ಟ್ ಎಲ್ಲ ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಮಾಡ್ತಾರೆ ಅದನ್ನು. ಹಾಗಾಗಿ ನಿಮಗೂ ಅದನ್ನೇನು ಅಂತ ತಿಳ್ಕಸಿ ಡೀಟೇಲಾಗಿ ಶೇರ್ ಮಾಡೋಕೆ ಹೋಗಲ್ಲ, ಹಂಗೆ ಸ್ವಲ್ಪ ವಿಡಿಯೋದೊಳಗೆ ಆ್ಯಡ್ ಮಾಡ್ತೀನಿ. ಈಗ ಏನು ಮಾಡ್ತೀನಿ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ಇದು ಈಗ ತಾಲಿಪಟ್ಟಿ ಅನ್ಬೋದು, ದಪಾಟಿ ಅನ್ಬೋದು ನೋಡಿರಿ ಫ್ರೆಂಡ್ಸ. ಬಟ್ ಇದಕ್ಕೆ ಏನೇನು ಹಾಕಿನ ಅಂತಂದ್ರೆ ಕಡ್ಲಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ನೋಡಿರಿ ಅನ್ನ, ಆಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಜೀರಿಗೆ, ಕೊತ್ತಂಬರಿ, ಆಮೇಲೆ ಅರ್ಶಿನ ಪುಡಿ, ಖಾರ, ಉಪ್ಪು ಮತ್ತು ಧನಿಯಾ ಪೌಡ್ರು, ಗರಂ ಮಸಾಲ ಇಷ್ಟೆಲ್ಲ ಹಾಕಿನಿ.
मम्मी,
ಏನಪ್ಪ?
मला ते टमाटेमध्ये हे सगळं मिक्स करून दे.
ಸೊ ಇದನ್ನ ಸದ್ಯಕ್ಕೆ ಹಿಟ್ಟು ನಾವು ಹೆಂಗೆ ಕಲಿಸ್ತೀವಲ್ಲ ಆ ಥರ ಕಲ್ಸ್ಕೊಂಡ್ಬಿಡಮ್ರಿ. ಸೊ ಸ್ವಲ್ಪ ಅನ್ನ ಎಕ್ಸ್ಟ್ರಾ ಉಳ್ದಿತ್ತು, ಇಲ್ಲ ಒಂಚೂರು ಏನಾದರೂ ನೈಟ್ದು ಪಲ್ಯ ಉಳ್ದಿತ್ತು, ಇಲ್ಲ ಸ್ವಲ್ಪ ಸಾಂಬಾರು ಉಳ್ದಿತ್ತಂದ್ರೆ ಸೊ ಅದನ್ನು ಕೂಡ ಇದ್ರೊಳಗೆ ಆ್ಯಡ್ ಮಾಡ್ಕೋಬೋದು, ಅದನ್ನು ಕೂಡ ಮಸ್ತ್ ಆಗ್ತದ್ರಿ. ಇದನ್ನು ಬೆಳಗ್ಗೆನೂ ಮಾಡ್ಕೋಬೋದು, ರಾತ್ರಿನೂ ಮಾಡ್ಕೋಬೋದು, ಮಧ್ಯಾಹ್ನಕ್ಕೂ ಮಾಡ್ಕೋಬೋದು ನೋಡ್ರಿ. ಒಟ್ಟು ಹೊಟ್ಟೆ ತುಂಬಂಗೆ ಏನಂತ ಹೇಳ್ತೀರಿ, ಹೊಟ್ಟೆ ತುಂಬುವಂಥ ಒಂದು ಅಡುಗೆ ನೋಡ್ರಿ ಇದು. ಇದ್ರ ಜೊತೆಗೆ ಮತ್ತೇನು ಸೈಡಿಗೆ ಏನೂ ಬೇಡ, ಬೇಕಂದ್ರೆ ಉಪ್ಪಿನಕಾಯಿ, ಶೇಂಗಾ ಹಿಂಡಿ, ಮೊಸರು ಈ ಥರ ಏನಾದರೂ ಹಚ್ಕೊಂಡು ತಿನ್ಬೋದು ನೋಡ್ರಿ. ಇಲ್ಲಿಕಂದ್ರೆ ಹಾಗೇನೂ ತಿಂದರೂ ಮಸ್ತ್ ಆಗತ್ತೆ ರೀ, ರುಚಿ ಅಂತೂ ಸಖತ್ತಾಗಿರ್ತೈತ್ರಿ. ಇದನ್ನೆಲ್ಲ ಈ ಸದ್ಯಕ್ಕೆ ಒಂದು ಸರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಮ್ರಿ, ಎಲ್ಲ ಉಪ್ಪು ಖಾರ ಎಲ್ಲ ಹಿಡಿತೈತಿ. ದೊಡ್ಡ ಪುಟ್ಟಗಾರ ತೊಗೋಬೇಕಾಗಿತ್ತು, ಇಷ್ಟ್ರಾಗ ಸಾಲ್ತದಂತೆ ತೊಗೊಂಡೆ ನಾನು. ಮತ್ತೇನು ಬೇರೆ ಅಡ್ಗೆ ಮಾಡಲ್ಲಾಗೀನಿ ರೀ, ಸೊಗಸ ಇಲ್ಲಾರ್ದಂಗೆ ಆಗ್ಬಿಟ್ಟೈತಿ. ಇದಾರ ಹೊಟ್ಟೆನೂ ತುಂಬ್ತೈತಿ, ಲಗೋಟ್ ಹಸಿನೂ ಆಗಂಗಿಲ್ಲ. ಅದಕ್ಕಂತೇಳಿ ಈಗ ಇದನ್ನ ಮಾಡಾಕತ್ತೀನಿ ನೋಡ್ರಿ ನಾನು.
हाय.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ಯಜಮಾನ್ರಿಗೆ ಫೋನ್ ಮಾಡಿ ಹೇಳ್ದೆ, ಬರತ್ನ ಮೊಸರು ತೊಗೊಂಬರ್ರಿ ಅಂತೇಳಿ. ಇದಕ್ಕೆ ಇನ್ನೂ ಎಷ್ಟಕ್ಕೊಂದು ಕೊತ್ತಂಬರಿ ಇದ್ರೂ ಚಲೋ ಆಗುತ್ತೆ ರೀ. ಇನ್ನೂ ಭಾಳ ಇದ್ದಿದ್ದಿಲ್ಲ ನನ್ನ ಬಲ್ಯಾಕ, ಅದು ತುಟ್ಟಾಗೈತೆ ನೋಡ್ರಿ, ಮಳೆ ಬೀಳಾಕತ್ತದ. ಕೊತ್ತಂಬರಿ ಟಮಾಟಿ ಈಗ ತುಟ್ಟಾತವ್ರಿ, ಈಗ ಆತದ ಟಮಾಟಿ ಸರಿ ಬರಲ್ರಿ, ಎಲ್ಲ ಕೊಳತು ಬಿಡ್ತಾವಲ್ಲ ಮಳೆ ಸಂಬಂಧ, ಹುಳ ಲಗುಟನೇ ರೀ ಈಗಿಂದ ಇದಕ್ಕೆ.
ಸ್ವಲ್ಪ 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 ನೀರು ಹಾಕ್ಕೊಂಡು ನಾದ್ಕೊಂತೀನಿ ರೀ ಇದನ್ನೀಗ. ನಾದ್ಕೊಂಡು ಸಿಗ್ತೀನಿ ನೋಡ್ರಿ. ಈ ಥರ ನಾನು ಸದ್ಯಕ್ಕೆ ನಾದ್ಕೊಂಡು ನೋಡ್ರಿ, ತೀರಾ ಗಟ್ಟಿನಲ್ಲ ತೀರಾ ಅಳಸುನ ಅಂತಲ್ಲ. ಸೊ ಈ ಥರ ಒಂದು ಹದಕ್ಕೆ ನಾದ್ಕೊಂಡಿನಿ ಸದ್ಯಕ್ಕೆ ನಾನು. ಮಸ್ತ್ ಘಮ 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 ಅನ್ನಕತ್ತದ ನೋಡ್ರಿ ಸದ್ಯಕ್ಕೆ. ಇದು ಸೂಪರ್ ಆಗಿರುವಂಥ ತಾಲಿಪಟ್ಟಿ ರೆಡಿ ಆಗ್ತಾವ್ರಿ. ಎಲ್ಲರಿಗೆ ಒಮ್ಮೆ ಬಿಸಿ ಬಿಸಿ ಮಾಡಿಕೊಟ್ಬಿಡ್ತೀನಿ. ಬೆಳಗ್ಗೆ ನಾಷ್ಟ ಮಾಡಿದ್ವಿ, ಹಾಗಾಗಿ ಈಗ 2, 2:30 ಅಷ್ಟೊತ್ತಿಗೆ ಯಜಮಾನ್ರು ಬರ್ತಾರೆ ರೀ. ಒತ್ತಾಟನೆ ಎಲ್ಲರಿಗೂ ಬಿಸಿ ಮಾಡಿಕೊಟ್ನೆ ಅಂದ್ರೆ ನಿಶ್ಚಿಂತೆ ಆಗ್ಬಿಡ್ತೈತಿ. ಸೊ ಹಾಗಾಗಿ ಈಗ ಹೆಂಗೂ ಅವ್ರದ್ದು ಹಶು ಆಗಿಲ್ಲ ರೀ ನಮ್ಮ ಮಕ್ಕಳಿಗೆ. ಇದನ್ನೀಗ ಒಂಚೂರು ಸ್ನೇಹ ಇದ್ರ ಮ್ಯಾಗ ಸ್ವಲ್ಪ ಮುಚ್ಚಿ ಮ್ಯಾ ಕಿಚನ್ದಾಗ ಇಡು. ಕೈಕಾಲು ಬಳ ಬಳ ಅನ್ನಂಗೆ ಆಕತ್ ಬಿಟ್ಟವ್ರಿ. ಕೈಕಾಲ ರಕ್ತ ಇಲ್ಲ ಅಂತಾರಲ್ಲ, ಹಂಗದಂಗೆ ಆಕತಿ. ಇದ್ರ ಮ್ಯಾಗ ಮುಚ್ಚಿ ಒಂದು ತಾಟ್ ತಗೋ ದೊಡ್ಡದು. ರುಚಿ ಆಗತ್ತೆ ರೀ. ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ. ತವ್ರ ಮನೆಗಂತರೂ ನೋಡಿರ್ತೀರಿ ನೀವು ಸರನ್ ಲಾಗ್ದೊಳಗೆ ಎಷ್ಟು ಇಷ್ಟಪಟ್ಟು ಊಟ ಮಾಡ್ತಾರಂತೇಳಿ. ಬಿಸಿಲು ನೋಡ್ರಿ ಖಡಕ್ ಐತಿ ಇವತ್ತು, ಆರಾಮಂತ ಅನ್ಸಾತದ ನೋಡ್ರಿ ಫ್ರೆಂಡ್ಸ. ಸದ್ಯಕ್ಕೆ ನೋಡ್ರಿ ಇಲ್ಲಿ ಈ ಥರ ಉಳ್ಳಿ ತೊಗೊಂಡೀನಿ ರೀ. ಇದು ರೊಟ್ಟಿ ಹಿಟ್ಟು ನೀರು ಹಚ್ತೀವಲ್ಲ ಅದು ಅರಿಬಿರಿ. ಇದು ತಳಗ ನಾನು ಕಾಯಿಪಲ್ಯ ಕಟ್ ಮಾಡೋದು ಮನೆ ಇಟ್ಕೊಂಡೀನಿ. ಈ ಥರ ಎಲ್ಲ ಎಷ್ಟು ತೆಳಗೆ ಬೇಕು ನೋಡ್ರಿ ಅಷ್ಟು ತೆಳಗ ನಾವು.
ಅದ್ರೊಳಗೆ ಏನದು?
ಮೊಸರು ಚಟ್ನಿ, ಕರಿ ಖಾರ ಹಾಕೋರಿ, ಶೇಂಗಾ ಚಟ್ನಿರ ಹಾಕೋರಿ.
ಯಾವ ಚಟ್ನಿ?
ಹಂಗಾರ ತಿನ್ರಿ, ಇದಕ್ಕೇನೇನು ಬೇಕನ್ನಂಗೇನಿಲ್ಲ.
ಹ್ಞೂ, ಇದು ತಗೋ, ಖಾರ ತಗೋ, ಮೊಸರಿನ ಪ್ಯಾಕೆಟ್ ತಂದು ಹೋಗು.
कुठे आहे?
ಇದನ್ನೇ ಸದ್ಯಕ್ಕೆ ಹಂಚಿನ ಮ್ಯಾಗ ಹಾಕಂಬ್ರಿ.
ಕೊಡ್ತೀನಿ ಒಂದು ದಹಿ ಪ್ಯಾಕೆಟ್.
ಫಸ್ಟಿಗೆ ಒಂದು ಚಿಪ್ಟಿ ಥರ ಮಾಡಿದ್ದೀನಿ ರೀ, ಅದನ್ನು ಸೈಡಿಗೆ ತೆಗೆದಿಡ್ತೀನಿ.
तुला याद घालू का?
कोणाला?
तुला
ಸದ್ಯಕ್ಕೆ ಆಗತ್ತೆ ನೋಡ್ರಿ.
कोणाला तिकडे म्हणतात?
ಆದ್ಮ್ಯಾಗ ಈ ಥರ ಕೈಲೇನೋ ಹಾಕೋಬಹುದು, ಕೈಲೇ ಬರ್ಲಿಕ್ಕಂದ್ರೆ ಡೈರೆಕ್ಟಾಗಿ ಇದನ್ನ ಇದಂದ್ರೆ ಅರ್ಬಿ ಹಿಡ್ದು ಕೂಡ ಹಂಚಿನಾಗ ಹಾಕೋಬೋದು ನೀವು.
तिखट तिखट घेऊन येतो मला.
ಏನು
ती काळा तिखट.
ಅದ್ರ ಕಲಸಾಗ್ಯದ ಕಾತಿ ತಳಗದ್ ನೋಡಿ ಡಬ್ಬೆ ತಗೋ.
मला
ಮಸಾಲೆ ಡಬ್ಬಿ ಸ್ವಲ್ಪ ಜಿಗಿ ಜಿಗಿ ಆದಂಗೆ ಆಗೈತ್ರಿ, ಅದನ್ನ ತೊಳಿಬೇಕಂತ ಅದ್ರ ತೆಗ್ದಿಲ್ಲ ನಾನು.
कुठे आहे? डब्यात आहे.
तुला आलं तर घे, नाही तर राहू सोड.
मम्मी देईल.
ठीक आहे, ते खाली तांदूळ टाकतो.
अरे हाय ताली टाकून.
आहे.
पिल्या, ये खाली. होय.
ಒಳೆ ಸಾರ್ಸಕತ್ತಿ ನೋಡ್ರಿ.
सात.
ಈಗ ಮತ್ತೊಂದು ಉಳ್ಳಿ ತೊಗೋತೀನಿ ನೋಡ್ರಿ. ಈಗ ನಿಮ್ಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ದಿಪ್ಪ ಬೇಕು ಅದನ್ನು ಮಾಡ್ಕೋಬೋದು. ಇದು ನೋಡ್ರಿ, ಇದು ಕಸಿ, ಇದು ಕಿಸೇರಿ, ಇದು ನೈಟಿದು ಒಂಥರ ಕಲರೇ ಬೇರೆ ಕಾಣಿಸ್ತದೆ ನೋಡ್ರಿ. ಈಗ ನಾನು ಮತ್ತೊಂದು ಬಡಿತೀನಿ. ಎಲ್ಲರಿಗೆ ಹಂಗೆ ಬಿಸಿ ಬಿಸಿ ಇಟ್ಟು ಮಾಡಿಕೊಟ್ಬಿಟ್ನಿ ಅಂದ್ರೆ ಆತತ್ ನೋಡ್ರಿ.
ಇದು ಒಂದು ವರ್ಷ ಹೋಗತ್ತೇನೆ.
ಇನ್ನೊಂದು ಡಬ್ಬಿ ತುಂಬಿದ್ರಿ.
ಹಿಂಗದ ನಾನು ಇಟ್ಟೆ ಒಂದು.
ಅಯ್ಯೋ, ಕಾಲು ಹರಕತ್ತ ನಂಗೆ, ನಿಂದ್ರ ಕೊಡಲ್ಲ, ಹೊಟ್ಟರಿಕತ್ತವ ಕಾಲು ಒಮ್ಮೆ.
ಯಾಕೆ?
ಇದು ಹೊಟ್ಟೆ ಅದು ನುಸಕತ್ ಬಿಟ್ಟದ.
ಮ ಗೋಳಿ ತೊಗೊಂಡೇನು?
ಇಲ್ಲಿ ಈಗ ಊಟ ಮಾಡ್ತೋತೇನೆ.
3 ದಿನ ಕಂಪ್ಲೀಟ್ ಆಗ್ಯದ, ಮತ್ತೆ ತೊಗೊಂಬರ್ಲಿನ ಇದು.
ಇಲ್ಲ, ಇದು ಒಮ್ಮೆ ಈಗ ಶನಿವಾರ ಈಗ ಒಮ್ಮೆ ಇದನ್ನ ಮಾಡ್ಕೊಂಬರಮ್ರಿ ಸ್ಕ್ಯಾನಿಂಗ್ಗೆ. ತಾಟ್ ಇದೆ ಕೊಳ್ಳ ಹಾಕೊಳ್ಳಿ ನಿಮ್ಗೆ.
ಹ್ಞೂ, ಹಾಕು.
ओ त्याला या म्हण की नको.
ಬಾರ ತಳಗ.
ये पिल्ले ये.
ಕತ್ರಿ ಹೋದಿಟ್ಟು ಬಾ ಹೋಗ್ತೀನಿ.
ನಮ್ಮ ಮಮ್ಮಿ ಮನ್ ಮಸಾಲೆ ಖಾರ ಕುಡ್ಸ್ಕೊಂಬಂದಾರ್ರಿ, ನೋಡ್ಯಾರ ಯಜಮಾನ್ರು. ಈಗ ಅದು ಒಂದು ಡಬ್ಬಿ ತುಂಬಿ ಮತ್ತೊಂದು ಡಬ್ಬಿ ಸೈಡಿಗೆ ಅರ್ಧ ಮ್ಯಾಗ ಆಗೈತ್ರಿ ಅದ.
ಕೊಂಡ್ರು ಏಯ್.
ಅದು ಅಷ್ಟ ಯಾಕನಂತ ಮಾಡ್ಯಾರ ಅವರು. ಇದು ಇಷ್ಟು ಹೋಗ್ಬೇಕನ್ನ ಒಂದು ವರ್ಷ ಅಂತಾರ.
ಇಲ್ಲಿ ಯಾವ್ದು, ಇಲ್ಲಿ ಯಾವ್ದು ತಂದಿನ ಖಾಯ ತೊಗೊಂಡಿನಿ, ಬಾ ಇಟ್ಟು ಬಾ ಅದು.
ओय बस इथं काय ते.
ತಾಲಿಪಟ್ಟಿ ಯಾರಿಗೆ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ಹೊಟ್ಟೆ ತುಂಬ ಅದೇ ಹಾಕ್ಕೊಡ್ತೀನಿ ರೀ.
कुठं आहे ते? काय पुढचं
ನಮ್ಮ ಗಂಡ ಮನ್ಯಾಗ ಆಗಲಿ ತವ್ರ ಮನ್ಯಾಗ ಆಗಲಿ ಈ ಥರ ತಾಲಿಪಟ್ಟ ಮಸ್ತ್ ಇಷ್ಟಪಡ್ತಾರೆ ನೋಡ್ರಿ.
कुठं आहे? ये मला
ಈಗ ಎಲ್ಲರಿಗೆ ಹಾಕ್ಕೊಡ್ತೀನಿ.
काय कुठं काय पडलं?
ನಾನು ಇಷ್ಟು ತಿಂದು ಗುಳಿಗೆ ತೊಗೊಂಡು ಸೊ ನೋಡಿ, ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
काय तिकड नको तुला ಅಲ್ಲಿ ಬಿಟ್ಟು ಈ ಕಡೆ.
ಇಲ್ಲಿ ನೋಡ್ರಿ, ಸದ್ಯಕ್ಕೆ ತಾಲಿಪಟ್ಟಿ ಮಾಡೀನಿ ರೀ, ತೆಳ್ಳಗ ಮಾಡಿ ನಾನು. ಸೊ 3 ತಾಲಿಪಟ್ಟಿ ತಿಂದ್ರೆ ಹೊಟ್ಟೆ ತುಂಬಿ ಡರಿ ಅಂತಾರಲ್ರಿ, ಆ ಥರ ಆಗುತ್ತೆ. ನಾನು ಶೇಂಗಾ ಚಟ್ನಿ ಮೊಸರು ಹಾಕ್ಕೊಂಡಿನಿ. ಸೊ ಊಟ ಮಾಡಮ್ ಬರ್ರಿ ಎಲ್ಲರೂ. ನಿಮ್ಮ ಮನೆಗೆ ಇವತ್ತೇನು ಅಡುಗೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಗುಳಿಗೆ ತೊಗೋತೀನಿ ರೀ ಸದ್ಯಕ್ಕೆ ಊಟ ಹಾಕ. ಚಪಾತಿ ರೊಟ್ಟಿ ಮಾಡಿದ್ರ ಉಣ್ತಿದ್ದಿಲ್ಲ ಇವರು. ದಪಾಟಿ ಅಂದ್ರ ತಾಲಿಪಟ್ಟಿ ಒಳ್ಳೆ ಮುಳ್ಳೆ ಕೇಳು ಹಾಕಿಸ್ಕೊಂಡ್ ಊಟ ಮಾಡ್ಯಾರ ನೋಡ್ರಿ ನನ್ನ ಮಕ್ಕಳು.
मम्मी पेट.
ರುಚಿ ಇತ್ತು. ನಿಮ್ಗೆ ಇಂಥದೇ ಮಾಡ್ಕೊಡ್ಬೇಕು ನಿಮ್ಗೆ, ಹೌದಿಲ್ಲ?
मम्मा तू आलू का पराठा कर म्हणून मम्मी तेच केली पिली. पिल्लाला हेच खाऊ.
ಎಷ್ಟೊತ್ತು ಕಟ್ಕೊಂಡ್ರು ಬೇಸರ ಆಗಲ್ರಿ ನನಗಂತ್ರು. ಈ ಸದ್ಯ ಹಿಂಗೆ ಬಿಡೋಣ, ಸೀರದಂಗೆ ಆಗ್ತದ. ಸ್ವಲ್ಪ ನಿದ್ದೆ ಮಾಡಿ ಎದ್ದೇಳ್ತೀವಿ ರೀ ಫ್ರೆಂಡ್ಸ. ಸ್ವಲ್ಪ ನಿದ್ದೆ ಮಾಡಿ ಎದ್ರೆ ಸಮಾಧಾನದಂಗೆ ಆಗ್ತದೆ. ಇವು ಡೈಲಿ ಹಚ್ಕೊಂಡು ಟಿಕಳಿ ಖಾಲಿ ಆಗ್ಯಾವ್ರಿ, ಹಂಗಾಗಿ ಅವು ಡಿಸೈನ್ ಟಿಕಳಿ ಹಚ್ಕೋತೀನಿ, ನಿಂದ್ರ ಹೊಲ್ತದ. ಓ ಏನ ಹಾಂ ಜೋಳ್ಗಿ ಮ್ಯಾಗ ಮುಕ್ಕೋ ಸಣ್ಣ ಕೂಸ. ಓಕೆ ರೀ, ಮತ್ತೆ ಸಿಗೋಣ. ಸ್ವಲ್ಪ ನಿದ್ದೆ ಮಾಡಿ ಎದ್ದೆ ನೋಡ್ರಿ, ಪಿಲ್ಲು ಇನ್ನ ಮುಕ್ಕೊಂಡಾನ. ಮಾರೆಲ್ಲ ಸ್ವಲ್ಪ ದದ್ರಿಸ್ದಂಗಂತ ನನಗೆ ಅನ್ಸಕತೈತಿ. ಸೊ ಟ್ಯಾಬ್ಲೆಟ್ ತೊಗೊಂಡಿದ್ದೆ ನೋಡ್ರಿ, ಅದಕ್ಕೆ ಆ ಥರ ಆಗಿರ್ಬೇಕಂತ ಕೇಸ್ ಅನ್ಕೋತೀನಿ. ಹೌದಿಲ್ಲ ಸ್ನೇಹ? ಮಾರೆಲ್ಲ ದಪ್ಪದಂಗೆ ಆಗೈತಲ್ಲ. ನಿಮ್ಗೆ ಹೆಂಗೆ ಅನ್ಸತಿ ಕಮೆಂಟ್ ಮಾಡಿ ಹೇಳ್ರಿ. ಆಗಲೇ ಊಟ ಮಾಡಿ ಒಂಚೂರು ಗುಳ್ಗೆ ತೊಗೊಂಡು ಮುಕ್ಕೊಂಡು ಹೇಳೋಣ ಈ ಥರ ಅನ್ಸಕತ್ತೈತಿ ನನಗೆ. ಟಿಕ್ಲಿ ಹಚ್ಕೋಬೇಕ್ರಿ, ಒಳಗಡೆ ಐತಿ. ಸೊ ಹಂಗೆ ಎದ್ದು ಬಂದೆ ನಾನು. ಸ್ವಲ್ಪ ಸ್ನೇಹಕ್ಕೆ ತಲೆ ಬಾಚಿದ್ರೆ ಆಯ್ತು ಅಂತೇಳಿ ಇಲ್ಲೇ ಕೂತೀವಿ ನೋಡ್ರಿ ಹೊರಗಡೆ. ಸದ್ಯಕ್ಕೆ ಲಗೋಟನೇ ಎದ್ದೆ ನಾನು, ಅಷ್ಟು ನಿದ್ದೆ ಬರಲಿಲ್ಲ. ಎಲ್ಲಿಕಂದ್ರೆ 5:30 5:45 ತನಕ ನಿದ್ದೆ ಹೊಡಿತೀವಿ ನಾವು. ಸೊ ಈಗ ಒಂದು ಸ್ವಲ್ಪ ಇಲ್ಲೇ ಕುಂತು ತಲೆಗಿಲೆದೆಲ್ಲ ಬಾಚ್ಕೊಂಡು ಓದೋದು ಮತ್ತು ಸಾಯಂಕಾಲದ ಕೆಲಸ ನೋಡ್ಬೇಕು ನೋಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ ಶೇರ ಕಮೆಂಟ್ ಮಾಡಿರಿ. ನೀರು ಹುಡುಕ್ಬೇಕಂತಂದೇನ್ರಿ ನೋಡ್ರಿ, ಒಂಚೂರು ಬಿಸಿಲು ಬಿದ್ದಿತ್ತಲ್ಲ, ಆ ಬಿಸಿಲಿಗೆ ನೀರು ಹಿಂಗೆ ಅವು. ಪ್ಲಾಸ್ಟಿಕ್ ಡಬ್ಬಗಳು ಇದ್ದವು ರೀ, ಅವನ್ನ ಅಲ್ಲೇ ತೊಳೆದಿಟ್ಟಿನಿ. ಎಷ್ಟು ಚಂದ ಕಲರ್ ಅನ್ಸಕತ್ತಾವ ನೋಡ್ರಿ, white and red colour combination. ಇದು ತುಳಸಿನ ಒಂದು ಪಾಟ್ನಾಗ ಹಾಕ್ಬೇಕ್ರಿ, ಹಾಕ್ತೀನಿ ಅನ್ನೋದಾಗೈತಿ ಇನ್ನು. ಸೊ ಹಾಕೋದಾಗಿಲ್ಲ ನನಗೆ. ಈ ಕಡೆ ಎಷ್ಟು ನೀರು ಅದಾವು. ಸೊ ಅಲ್ಲಿ ನೋಡ್ರಿ, ಅಲ್ಲಿ ಪೈಪಿಗೆ ಆ ಥರ ನಾನು ರಬ್ಬರ್ ಬೆಂಡ್ ಹಾಕಿ ನೋಡ್ರಿ. ಈಗ ನಾವು ತಲೆಗೆ ಹಾಕೋತೀವಲ್ಲ ಬವ್ವ, ಯಾಕಂದ್ರೆ ಅದನ್ನು ಮತ್ತೆ ರಿಟರ್ನ್ ಹೊಳ್ಳಿ ಇಲ್ಲಿ ಕೇಲ್ದ ಬಿಟ್ಬಿಡ್ತೀವಿ. ಒಳ್ಳೆ ಅದನ್ನು ಒಮ್ಮೊಮ್ಮೆ ಅದು ಈ ಪೈಪ್ ಇಲ್ಲೇ ಐತೆ ನೋಡ್ರಿ, ಕೇಲ್ದ ನೀರ್ದ ಬಿಟ್ಟಿದ್ದು. ನೀರು ಕಡಿಮೆ ಇತ್ತಂದ್ರೆ ಇದು ಮ್ಯಾಗ ಬಂದು ಬಿಡ್ತ್ರಿ. ಇದನ್ನ ಹೊಳ್ರಿ ಸೈಡಿಗೆ ಅಲ್ಲೇ ಎತ್ತಿಟ್ರೆ ಮತ್ತು ಒಳ್ಳೆ ಜಗಕ್ಕೆ ಹೋದ್ರೆ ಕೆಳಗಡೆ ಹೊಲಸಿರ್ತದ್ರಿ, ಅದು ಏನೇನೋ ಭಾಳ ದಿವಸ ತೊಳೆದೇ ಇಲ್ಲ ಮಾಡೇ ಇಲ್ಲ. ಹಂಗಾಗಿ ಅದು ಒಳ್ಳೆ ಫೋರ್ಸಲ್ಲೇ ಬಾಯಿಂದ ಪೈಪ್ಲೆ ನೀರು ಜಗ್ಬೇಕು ನೋಡ್ರಿ. ಒಮ್ಮೆ ನೀರು ಗಂಟಲ್ದಾಗ ಹೋಗ್ಬಿಡ್ತಾವ್ರಿ, ಟಸ್ಕಿ ಹತ್ತೈತಿ, ವಾಮಿಟ್ ಬಂದಂಗೆ ಆಗ್ತೈತಿ. ಅದಕ್ಕಂತೇಳಿ ನೋಡ್ರಿ ಆ ಥರ ಮ್ಯಾಗ ದಾರದ ಮ್ಯಾಗ ಹಾಸಿ ಫುಲ್ ಮಡಿಚಿ ಈ ಥರ ಬವ್ವ ಹಾಕೀನಿ. ಹಾಗಾಗಿ ನೀರು ಕೂಡ ಏನಂತೀರಿ, ನೀರು ವೇಸ್ಟ್ ಆಗಂಗಿಲ್ಲ, ಮತ್ತು ಅಲ್ಲಿದಲ್ಲೇ ನಮಗೆ ಯೂಸ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಥರ ಮಾಡಿ ನೋಡ್ರಿ ನಾನು. ಸೊ ಪ್ಯಾಂಟ್ಗಳೆಲ್ಲ ಒಣಗಿದ್ದು ನೋಡ್ರಿ. ಇವತ್ತು ಒಂಥರ ಅಂಜಿಕೆ ಬಂದಂಗೆ ಆಗ್ಬಿಟ್ಟೈತಿ ಇವ, ಎಲ್ಲಿ ಒಣಗ್ತಾವ ಇಲ್ಲ ನಂಗೆ ಆಗೈತೆ ನೋಡ್ರಿ. ಸೊ ಅಂತೂ ಇಂತೂ ಒಣಗಿದ್ವು ರೀ, ಅವನ್ನೂ ತೆಗಿಬೇಕು ನೋಡ್ರಿ. ಸಾಯಂಕಾಲ ಫ್ರೆಶ್ ಅದನ್ನೆಲ್ಲ ಆಗಿ ಇವತ್ತು ಗುರುವಾರ ನೋಡ್ರಿ, ರಾಯರ ಪೂಜೆ ಎಲ್ಲ ಮಾಡಿದೆ ನಾನು ಸಾಯಂಕಾಲ. ಸೊ ಬುಕ್ದಾಗ ಮಂತ್ರ ಬರೆಯೋದಿತ್ತು ಮತ್ತು ಚರಿತ್ರೆಯನ್ನು ಕೂಡ ಓದೋದಿತ್ತು, ಅದನ್ನು ಕೂಡ ಓದಿದ್ನೆ. ಇನ್ನೊಂದು ಏನಪ್ಪ ಅಂತಂದರೆ, ದೇವ್ರು ಅದನ ಅನ್ನೋದಕ್ಕೆ ಅದ್ರಾಗ ರಾಯರು ಅಂತೂ ನಂಬಿದವ್ರನ್ನ ಕೈ ಬಿಡೋದು ಇಲ್ಲ ಅನ್ನೋದಕ್ಕೆ ಪ್ರತ್ಯಕ್ಷ ನಾನೇ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೇನಿದು ಕೆಲಸ ಆಗಂಗಿಲ್ಲಪ್ಪ, ಇದು ನಮ್ಮ ಕೈ ಬಿಟ್ಟು ಹೋಗುತ್ತಪ್ಪ ಅನ್ನೋ ಒಂದು ಇದ್ರೊಳಗೆ ನಮ್ಗೆ ಭಾಳ ಅಂದ್ರೆ ಭಾಳ ಒಂದು ಅವರೇ ಬರದೇ ಇದ್ರೂ ಕೂಡ ಇನ್ನೊಬ್ಬರ ಮುಖಾಂತರ ರಾಯರು ನಮ್ಗೆ ದರ್ಶನ ಕೊಟ್ಟಾರ, ಅವರೇ ನಮಗೆ ದೇವ್ರಂತ ಕೇಸಿ ನಾನು ಅನ್ಕೊಂಡು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಅವರೇ ನಮ್ಮ ಎದುರುಗಡೆ ಪ್ರತ್ಯಕ್ಷ ಆಗಂಗಿಲ್ಲ ನೋಡ್ರಿ. ಇನ್ನೊಬ್ರು ಹೊಟ್ಯಾಗ ಇನ್ನೊಬ್ರು ತಲೆಯೊಳಗೆ ನಮ್ಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿನ ಹಾಕ್ತಾ ನೋಡ್ರಿ. ಅದೇ ಒಂದು ನಂಬಿಕೆ ನೋಡ್ರಿ ಫ್ರೆಂಡ್ಸ. ಓ ಹಾಂ, ಎದಕ್ಕೆ?
ಬಟ್ಲ ಕೊಡು. ಬಟ್ಲ ಕೊಡು.
ಸೊ ಇವಾಗ ನಾನು ಪೂಜೆ ಮಾಡ್ತೀನಿ ರೀ. ಇನ್ನೊಂದು ನಮ್ಮ ಮನೆ ಕೆಲಸ, ಆ ಪೂಜೆ ಹಿಡ್ದಂಥ ಟೈಮ್ದೊಳಗೆ ಒಂದು ವರ್ಷದೊಳಗೆ ನಮ್ಮದು ಎಲ್ಲ ನಮ್ಗೇನು ಕಷ್ಟ ಐತೆ ಅದು ನಿವಾರಣೆ ಆಗಲಿ. ಒಂದು ವರ್ಷಿನೊಳಗೆ ನನ್ನ ಮನೆ ಕೆಲಸನ ನೀನು ಪೂರ್ಣಗೊಳಿಸು, ನಿನ್ನ ಒಂದು ಚರಿತ್ರೆನ ನಾನು ಒಂದು ವರ್ಷಿನೊಳಗೆ ಓದಿ ಮುಗಿಸ್ತೀನಿ ಅಂತೇಳಿ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ. ರಾಯರು ತಮ್ಮ ಕೆಲಸನ ತಮ್ಮ ಒಂದು ಇದನ್ನು ಒಂದು ವರ್ಷದೊಳಗೆ ನೆರವೇರಿಸಿದ್ರು. ಬಟ್ ನಾನು ನನ್ನ ಕೆಲಸನ ನಾನು ಇನ್ನೂ ನೆರವೇರಿಸಿಲ್ಲ. ಯಾಕಂದರೆ ಚರಿತ್ರೆ ಇನ್ನೂ ನಾನು ಪೂರ್ತಿ ಓದಿ ಮುಗಿಸಿಲ್ಲ ಮತ್ತು ಬುಕ್ಕನ್ನು ಕೂಡ ಬರೆದು ಮುಗಿಸಿಲ್ಲ. ಮೋಸ್ಟ್ಲಿ ಅದಕ್ಕೆ ಏನೋ ನಮ್ಮ ಮನೆ ಕೆಲಸ ಸ್ವಲ್ಪ ಡಿಲೇ ಆಗಕತ್ತದೇನೆ ಅಂತ ಕೇಸಿ ಅಂತ ಅನ್ಕೋತೀನಿ. ಅದೇನು ತಾಕತಾಳೆ ಏನೋ ಇಲ್ಲ ಅದೇ ಒಂದು ಸತ್ಯನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ನಂಬಿದ ದೇವರು ನಮ್ಮನ್ನು ಕೈ ಬಿಡಲ್ಲ ಅನ್ನೋದಕ್ಕೆ ಸಾಕಷ್ಟು ರಾಯರ ಭಕ್ತರ ಉದಾಹರಣೆಗಳದಾವು. ಅದ್ರೊಳಗೆ ನಾನು ಒಬ್ಳು ನೋಡ್ರಿ. ನನಗೂ ರಾಯರ ಕೃಪೆ ಐತಿ, ನನಗೂ ರಾಯರ ಆಶೀರ್ವಾದ ಮಾಡ್ರಿ ಅಂತ ಕೇಸಿ ನಾನು ಭಾಳ ಅಂದ್ರೆ ಭಾಳ ಹೆಮ್ಮೆ ಪಡ್ತೀನಿ. ಸೊ ನಮ್ಮ ಕೆಲಸದೊಳಗಾಗಲಿ, ನಾವು ದೇವ್ರನ್ನ ಬೇಡ್ಕೊಳೋದ್ರೊಳಗಾಗಲಿ, ನಾವು ಕಲ್ಮಶ ಇಲ್ಲದೆ ಇರುವಂಥ ಮನಸ್ಸಿನಿಂದ ಏನೇ ಒಂದು ಮಾಡಿದ್ರೂ ಅದು ಒಳ್ಳೇದಾಗೇ ಆಗುತ್ತೆ. ಸ್ವಲ್ಪ ಲೇಟ್ ಆಗ್ಬೋದಾದ್ರೆ ಒಳ್ಳೆ ರೀತಿಯಾಗನೇ ಮುಂದಿಂದು ಒಂದು ಭವಿಷ್ಯ ಇರ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಕೆಲವೇ ಪುಟಗಳು ಉಳ್ದಾವ ಚರಿತ್ರೆ ಓದಿ ಮುಗ್ಸೋಕೆ, ಇನ್ನೂ ಕೆಲವೇ ಪೇಜ್ಗಳು ಅದಾವ ಪುಸ್ತಕನ ಬರೆದು ಮುಗ್ಸೋದಿಕ್ಕೆ. ನಾ ಅನ್ಕೋತೀನಿ ಅದು ಬರೋಷ್ಟೊತ್ತಿಗೆ, ಅದು ಚರಿತ್ರೆನೂ ಓದಿ ಮುಗ್ಸೋಷ್ಟೊತ್ತಿಗೆ ನಮ್ಮ ಮನೆ ಕೆಲಸ ಲೆಕ್ಕಿ ಆಗುತ್ತೆ. 100% ನನ್ನ ಮನಸ್ಸಿನೊಳಗೆ ಖಾತ್ರಿ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಪೂಜೆನೂ ಕೂಡ ಎಲ್ಲನೂ ಕೂಡ ಆಯಿತು. ತುಪ್ಪ ದೀಪ ಹಚ್ಚಿ ನೋಡ್ರಿ, ಇವತ್ತು ಧೂಪನ ಹಚ್ಚಿದೆ ನೋಡ್ರಿ. ಪುಸ್ತಕ ಅದನ್ನೆಲ್ಲ ಅಲ್ಲಿಟ್ಟು ನೋಡ್ರಿ, ಚರಿತ್ರೆ ಪುಸ್ತಕ ಮತ್ತು ಹಿಂದೆ ಬರೆಯೋ ಪುಸ್ತಕನೂ ಅದರಿಂದ ಐತಿ, ಪೆನ್ನೂ ಅಲ್ಲೇ ಇಟ್ಟಿರ್ತೀನಿ. ಸೊ ಇಲ್ಲಿ ಏನೈತ್ರಿ, ಚಾಕ್ ಇಟ್ಟೀನಿ ರೀ ಸದ್ಯಕ್ಕೆ. ಪೂಜೆ ಅದೆಲ್ಲ ಮಾಡಿ ಎದ್ದಾದ್ಮ್ಯಾಗ ಈಗ ಚಾಕ್ ಇಟ್ಟೀನಿ, ಸಕ್ಕರೆ ಚಪ್ಪಡಿ ಹಾಕೀನಿ, ಇನ್ನು ಕುದಿಬೇಕು. ಮಧ್ಯಾಹ್ನ ತಾಲಿಪಟ್ಟಿ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಇದು ನಾದಿಟ್ಟಿದ್ದು ನೋಡ್ರಿ, ಇನ್ನೊಂದು ಚೂರು ಹಿಟ್ಟು ಉಳ್ದೈತಿ ನೋಡ್ಬೇಕಾದ್ರೆ ಈಗ ಸದ್ಯಕ್ಕೆ ಮಾಡ್ತೀನಿ, ಇಲ್ಲಿಕಂದ್ರೆ ಹಂಗೆ ತೆಗೆದಿಡ್ತೀನಿ, ಬೇರೆ ಏನಾದರೂ ಮಾಡ್ತೀನಿ. ಹಾಲು ಸೈಡಿಗೆ ಇಟ್ಟೀನಿ ರೀ, ಕೆನೆ ಅದೆಲ್ಲ ಐತಿ. ಸೊ ಇದನ್ನು ಮತ್ತೆ ಕಾಸಿದ್ನಿ ಅಂದ್ರೆ ಕುಡಿಯೋಕರ ಬರ್ತು ಪಿಲ್ಲು ಕೊಡ್ತೀನಿ. ಇಲ್ಲಿಗೆ ಒಂಚೂರು ಹೆಪ್ಪ ಐತ್ರಿ ಮೊಸರು, ಅದನ್ನು ಹೆಪ್ಪ ಹಾಕ್ಬಿಡ್ತೀನಿ. ಸೊ ಇದು ಚಾ ಕುದಿಲ್ರಿ ಸದ್ಯಕ್ಕೆ. ಮಳೆ ನೋಡ್ರಿ ಈಗ ಆಲ್ರೆಡಿ ಸಂಜೆ ಮಾಡಿ ಚಾಲೋನ ಐತಿ. ಇಟ್ಟು ದಿನ ಇಡೀ ಮಳೆ ಬಂದಿಲ್ಲ, ಅದೇ ಖುಷಿ ನಮಗೆ. ಅರಿಬೆಲ್ಲ ಒಣಗಿದ್ದು ನೋಡ್ರಿ, ಅದು ಜೀನ್ಸ್ ಪ್ಯಾಂಟುಗಳೆಲ್ಲ ಒಣಗಿದ್ದು ಆಲ್ರೆಡಿ ಇಸ್ತ್ರಿ ಹೊಡ್ಯೋಕ್ಕೂ ಕೊಟ್ಟು ಬಂದ್ವಿ ಪ್ಯಾಂಟ್ ಮತ್ತು ಜೀನ್ಸ್ ಪ್ಯಾಂಟ್ಗಳು ಹಂಗೆ ಕೈಲೇ ಮಡಿಸಿ ಒಳಗಡೆ ಇಟ್ಟೀನಿ ರೀ. ಅವು ಮೆತ್ತನೂ ಇರ್ತಾವೆ ನೋಡ್ರಿ ಅವು ಪ್ಯಾಂಟುಗಳು ಮತ್ತು ಶರ್ಟುಗಳು ಎಲ್ಲನೂ ಇಸ್ತ್ರಿ ಹೊಡ್ಯಾಕ ಕೊಟ್ಟು ಬಂದಿದ್ದಾಯಿತು. ಅದೊಂದು ದೊಡ್ಡ ಕೆಲಸ ಕಡಿಮೆ ಆದಂಗೆ ಆಯ್ತು ನೋಡ್ರಿ. ಮತ್ತು ಇದೆಲ್ಲ ಹಸಿ ಆದಂಗೆ ಆಗೈತೆ ನೋಡ್ರಿ ಮಳೆ ಬಂದು. ಸದ್ಯಕ್ಕಿನ್ನ ಜಿಡ್ಡು ಜಿಡ್ಡು ಚಾಲು ಆಗೈತಿ. ಈಗ ಚಹಾ ಮಾಡಕ್ಕೆ ಇಟ್ಟಿನಲ್ರಿ, ಮಗಳಿಗೆ ಚಹಾ ಸೋಸ್ ಕೊಡ್ತಾಳೆ. ನಾನು ಒಂಚೂರು ಕುಂಡಿರ್ತೀನಿ ನೋಡ್ರಿ ಸದ್ಯಕ್ಕೆ. ನಾ ಶಾರ್ಟ್ಸ್ ವಿಡಿಯೋಗಳು ಅಪ್ಲೋಡ್ ಮಾಡೋದವ್ರಿ, ಪ್ರೈವೇಟಿಗೆ ಹಾಕಿಟ್ಟಿನಿ, ಅವನ್ನ ಅಪ್ಲೋಡ್ ಮಾಡ್ತೀನಿ. ಜೊತೆಗೆ ಹೊಸ ಚಾನಲ್ದಾಗೂ ಒಂದು ವಿಡಿಯೋ ಬಿಡ್ಬೇಕು, ಮತ್ತು ಮೇನ್ ಚಾನಲ್ದಾಗೂ ವಿಡಿಯೋ ಬಿಡ್ಬೇಕು ರೀ. ಸೊ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿ ವಿಡಿಯೋಗಳ್ನ ಬಿಡ್ತೀನಿ. ಅದಕ್ಕೂ ಭಾಳ ಸಪೋರ್ಟ್ ಕೊಡಕತ್ತೀರಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯಾದಂಥ ಸಪೋರ್ಟ್ ಸಿಗಲಿ. ರಾಯರು ನಮ್ಮನ್ನ ಕೈ ಹಿಡ್ದಾರ, ನಮ್ಮನ್ನ ಯಾವತ್ತೂ ಅವರು ನಾವು ಮಾಡೋ ಎಫರ್ಟಿಗೆ ನಮ್ಗೆ ಯಾವತ್ತೂ ಅವರು ಮೋಸ ಮಾಡಲ್ಲ ಅಂತ ಕೇಸಿ ಭರವಸೆಯಿಂದ ನಂಬಿದ್ದೀನಿ. ನಾನು ಸಾಕಷ್ಟು ಎಫರ್ಟ್ ಹಾಕಾಕತ್ತೀನಿ, ಹೊಸ ಚಾನಲ್ಗಾಗಿರ್ಬೋದು, ಈ ಚಾನಲ್ಗಾಗಿರ್ಬೋದು, ಎರಡು ಚಾನಲ್ ಒಳ್ಳೆ ರೀತಿಯಾಗಿ ಕೈ ಹಿಡಿತಾವ. ನನಗೊಂದಷ್ಟು ಏನಂದ್ರೆ ಗುರಿಗಳು ಅದಾವ್ರಿ ಸದ್ಯಕ್ಕೆ. ಯಾಕಂದ್ರೆ ನೀವು ಅನ್ಕೋಬೋದು, ಏನು ಯಜಮಾನ್ರು ದುಡಿತಾರ ಅಕ್ಕ, ನೀನು ಯಾಕೆ ಇಷ್ಟೊಂದು ಎಫರ್ಟ್ ಹಾಕ್ತಿದ್ದಿ, ನೀನು ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ದಿ, ನಾರ್ಮಲ್ಲಾಗಿ ಇರು ಅಕ್ಕ ಅಂತ ಹೇಳ್ಕೇಸಿ ನೀವು ಅನ್ಕೋಬೋದ. ಬಟ್ ಹಂಗೆ ಅನ್ನಿಸ್ತದ್ರಿ, ಸಾಕಷ್ಟು ಜವಾಬ್ದಾರಿಗಳು ಇದಾವ. ಹಾಗಾಗಿ ಈ ಕೆಲವೊಂದು ವಿಷಯಗಳು ನನಗೆ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಹಾಗಾಗಿ ಒಟ್ಟಿನಲ್ಲಿ ಕಷ್ಟಪಟ್ರೆ ಫಲ ಅಂತೂ ಎಲ್ಲರಿಗೆ ಸಿಗಲೇಬೇಕು ನೋಡ್ರಿ. ಹಾಗಾಗಿ ಮನೆಗೆ ಇದ್ಕೊಂಡೇ ಇದೊಂದು ಆಪರ್ಚುನಿಟಿ ಸಿಕ್ಕೈತಿ, ಅದನ್ನ ಆದಷ್ಟು ಒಳ್ಳೆ ರೀತಿಯಾಗಿ ಯೂಸ್ ಮಾಡಿಕೊಂಡು ನನಗೆ ಒಳ್ಳೆಯದು ಆಗುತ್ತಾ ಅಂತ ಕೇಸಿ ಅನ್ಕೊಂಡೀನಿ. ನಿಮಗೂ ಒಳ್ಳೇದಾಗಲಿ. ಯಾರಿಗೆಲ್ಲ ಕಷ್ಟ ಐತಿ, ರಾಯರ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿರಿ. ನೀವು ನಿಷ್ಕಲ್ಮಶ ಮನಸ್ಸಿನಿಂದ ನಿಮ್ಗೆ ಏನೇ ಒಂದು ಅನ್ಯಾಯ ಆಗಿರ್ಬೋದು, ನಿಮ್ಗೆ ಏನೇ ಒಂದು ಜೀವನದೊಳಗೆ ನೋವು ಕೂಡ ಇರ್ಬೋದು, ಅದೆಲ್ಲನೂ ಕೂಡ ರಾಯರು ಪರಿಹಾರ ಮಾಡ್ತಾರ. ಬಟ್ ಪೂಜೆಯನ್ನೆಲ್ಲನೂ ಕೂಡ ನೀವು ಮಾಡ್ರಿ ಅಂತ ಕೇಸಿನೇ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಸಾಕಷ್ಟು ತಾಪತ್ರೆಗಳು ಇದ್ದೇ ಇರ್ತಾವೆ ಲೈಫ್ನೊಳಗೆ, ಎಲ್ಲನೂ ಅವರೇ ಬಂದು ನಿಭಾಯಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ನಾವೇ ನಮಗೆ ನಾವೇ ನಿಭಾಯಿಸ್ಕೋಬೇಕಾಗ್ತೈತಿ. ಆದರೆ ಮೇನ್ ನಮ್ಮ ಬದುಕಿಗೆ ಏನು ಬೇಕಾಗಿದ್ದು ನಮ್ಮ ಮನೆ. ಆ ಮನೆ ಕೆಲಸದೊಳಗೆ ನನಗಂತ್ರೂ ಅದ್ಭುತವಾದಂಥ ಪವಾಡ ನಡ್ದೈತಿ. ಸೊ ಹಾಗಾಗಿ ಇನ್ನೇನು ನಮ್ಗೆ ರೊಕ್ಕಿಂದು ಅಡ್ಜಸ್ಟ್ ಆಗಂಗಿಲ್ಲ, ಇನ್ನೇನಪ್ಪ ನಾವು ರೊಕ್ಕ ಕೊಡ್ಲಿಕ್ಕೆ ನಮ್ಮ ಮನೆಯೇ ಕೈ ಬಿಟ್ಟು ಹೋಗುತ್ತನ್ನೋ ಸಂದರ್ಭದೊಳಗೆ ನಮ್ಗೆ 10 ಲಕ್ಷ ಲೋನ್ ಆಯಿತು.
ನಮ್ಗೆ ಏನು ಯಾವ ಥರ ಹೇಳ್ಕೊಳಕ ಅದನ್ನು ಪದಗಳೇ ಸಾಕಾಗಂಗಿಲ್ಲ ನನಗೆ. ಒಟ್ಟಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ.